ಇದೊಂದು ಬುಕ್ ಮಾಡ್ಲಾ? ಇಷ್ಟೊಂದು ಹಾರವೇ. ಹ್ಞೂ, ಲೈಟಿಂಗ್ಸ್ ಎಲ್ಲ ಚೆನ್ನಾಗೈತೆ.
ಅವಾಗ ಮಿಸ್ ಮಾಡ್ಕೊತಿದ್ದೀವಿ, ಅದಕ್ಕೆ ಚೆನ್ನಾಗಿ.
ಏನಾಯ್ತು?
ಆಮೇಲೆ ಬಿಚ್ಕೊಡ್ತೀನಿ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ತುಂಬ ದಿನ ಆದಮೇಲೆ ಕ್ಯಾಮ್ರಾ ಮುಂದೆ ಬಂದು ಮಾತಾಡಿ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಒಂದು ರಿಲ್ಯಾಕ್ಸಿಂಗ್ ಡೇ ಅಂತಲೇ ಹೇಳ್ಬೋದು. ನಮ್ಮ ಸ್ಟೂಡೆಂಟ್ಸ್ ಜೊತೆ ಹೊರಗಡೆ ಹೋಗ್ತಾಯಿದ್ದೀನಿ. ತುಂಬ ದಿನವೇ ಆಗಿತ್ತು ಈ ಥರ ಎಲ್ಲೂ ಹೋಗಿರಲಿಲ್ಲ. ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಎಲ್ಲೂ ಹೋಗೋಕ್ಕಾಗಿರಲಿಲ್ಲ. ಲಾಸ್ಟ್ ಬ್ಯಾಚ್ ಸ್ಟೂಡೆಂಟ್ಸ್ದು ಪೋರ್ಟ್ಫೋಲಿಯೋ ಸರ್ಟಿಫಿಕೇಟ್ ಎಲ್ಲ ಮುಗಿದ್ಮೇಲೆ ಒಂದು ಎಲ್ಲಾದರೂ ಹೊರಗಡೆ ಲಂಚಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅವತ್ತು ಅವತ್ತೆಲ್ಲರೂ ಕೂಡ ಬ್ಯುಸಿ ಇದ್ವಿ. ಹಾಗೆ ಅವತ್ತು ಅಲ್ಲಿ ಇದ್ದಂಥ ಸಿಚುವೇಷನಲ್ಲಿ ನಾವೆಲ್ಲೂ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಅದೊಂದು ಪೆಂಡಿಂಗ್ ಉಳಿದಿತ್ತು. ಇವತ್ತು ನಮ್ಮ ಲಾಸ್ಟ್ ಬ್ಯಾಚ್ ಸ್ಟೂಡೆಂಟ್ಸ್ ಎಲ್ಲ ಬರ್ತಿದ್ದಾರೆ. ಹಾಗಾಗಿ ಒಂದು ಚಿಕ್ಕದಾಗಿ ಎಲ್ಲಾದರೂ ಊಟಕ್ಕೆ ಹೋಗಿ ಬರೋಣ ಅಂತ ಹೊರಗಡೆ ಅಂದ್ಕೊಂಡಿದ್ದೀವಿ. ಹಾಗೆ ಇವತ್ತು ಒಂದಿನ ಫುಲ್ಲು ಅವ್ರ ಜೊತೆನೇ ಕಳಿಬೇಕಂತ ಕೂಡ ಅಂದ್ಕೊಂಡಿದ್ದೀನಿ. ಹೇಗೋಗುತ್ತೆ ಇವತ್ತಿನ ದಿನ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ಯೂಸ್ ಆಗುತ್ತೆ ಅಂತ ಅನಿಸಿದ್ರೆ ಅವ್ರಿಗೆ ವೀಡಿಯೋನ ಶೇರ್ ಮಾಡಿ. ಎಲ್ಲೋಗ್ಬೇಕಂತ ಎಕ್ಸಾಕ್ಟಾಗಿ ಇನ್ನೂ ಪ್ಲ್ಯಾನ್ ಇಲ್ಲ. ಯಾಕಂದರೆ ಕೆಲವರು ವೆಜ್ ತಿನ್ನೋರಿದ್ದಾರೆ, ಕೆಲವರು ನಾನ್ ವೆಜ್ ಇದ್ದಾರೆ. ನೋಡೋಣ, ಫೈನಲಾಗಿ ಅವ್ರ ಹತ್ರನೇ ಮಾತಾಡಿ ಯಾವುದಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡಿ ಹೋಗೋಣ ಅಂತ ನನ್ನ ತಲೆಯಲ್ಲಿ ಒಂದು ಪ್ಲ್ಯಾನ್ ಇದೆ. ಯಾಕಂದರೆ ನಾವು ಅಲ್ಲಿಗೆ ಹೋಗಿಲ್ಲ, ಫಸ್ಟ್ ಟೈಮ್ ಹೋಗ್ತಿರೋದು. ನಾವು ಅಲ್ಲಿಗೆ ಹೋಗೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಅದೇ ಓಕೆ ಅಂತ ಅನಿಸಿದ್ರೆ ಅಲ್ಲಿಗೆ ಹೋಗೋಣ ಅಂತ ತೋರಿಸ್ತೀನಿ ನಿಮಗೂ ಕೂಡ ಎಲ್ಲೋದ್ವಿ, ಹೇಗಿತ್ತು ಇವತ್ತಿನ ನಮ್ಮ ದಿನ ಅಂತ. ಕಲರ್ಫುಲ್ಲಾಗಿ ಚೆನ್ನಾಗಿರುತ್ತೆ ಅಂತ ಅಂದ್ಕೊತೀನಿ. ನಮ್ಮ ಸ್ಟೂಡೆಂಟ್ಸ್ನ ಮೀಟ್ ಮಾಡೋಕ್ಕೆ ನನಗೂ ಕೂಡ ತುಂಬಾ ಖುಷಿ ಆಗ್ತಿದೆ. ಸ್ವಲ್ಪ ಎಲ್ಲ ಅರ್ಜೆಂಟಲ್ಲಿದ್ದರು, ಯಾಕಂದರೆ ಮಕ್ಕಳಿಗೆಲ್ಲ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಅರ್ಜೆಂಟಲ್ಲಿ ಲಾಸ್ಟ್ ಬ್ಯಾಚ್ ಮುಗ್ದೋಯ್ತು. ಹಂಗಾಗಿ ಸರಿಯಾಗಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ ಲಾಸ್ಟ್ ಟೈಮಲ್ಲಿ, ಲಾಸ್ಟ್ ಮೂಮೆಂಟಲ್ಲಿ. ಹಾಗಾಗಿ ಇವತ್ತು ಬರೋದಕ್ಕೆ ಹೇಳಿದ್ದೀನಿ, ಎಲ್ಲರೂ ಬರ್ತಿದ್ದಾರೆ. ಬನ್ನಿ ಈಗ ಹೋಗೋಣ. ಆಲ್ಮೋಸ್ಟ್ ಟೈಮ್ ಈಗಾಗಲೇ ಟೆನ್ ತರ್ಟಿ ಆಯಿತು. ಟೆನ್ ತರ್ಟಿ ಲೆವೆನ್ ಒಳಗಡೆ ಎಲ್ಲ ಬನ್ನಿ ಅಂತ ಹೇಳಿದ್ದೆ. ಬಂದ ತಕ್ಷಣ ಒಂದು ಸ್ವಲ್ಪ ಹೊತ್ತು ನಮ್ಮ ಅಕಾಡೆಮಿಯಲ್ಲಿ ಇದ್ದು ಒಂದು ಸ್ವಲ್ಪ ಅವ್ರ ಜೊತೆ ಮಾತುಕತೆ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಮಧ್ಯಾಹ್ನ ಊಟದ ಟೈಮ್ಗೆ ಲಂಚಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅಕಾಡೆಮಿಗೆ ಹೋದಾಗ ಸಿಗ್ತೀನಿ. ತುಂಬ ದಿನ ಆಗಿತ್ತು ಈ ಥರ ಕ್ಯಾಮ್ರಾ ಮುಂದೆ ಮಾತಾಡಿ ವೀಡಿಯೋ ಮಾಡಿ, ಯಾಕಂದರೆ ಫುಲ್ಲು ಬ್ಯುಸಿ ಇದ್ದಿದ್ದರಿಂದ ಇಷ್ಟು ನಂಗೆ ಟೈಮ್ ಸಿಗ್ತಾ ಇರಲಿಲ್ಲ.
ಯಾವಾಗಲೂ ಒಂದು ಎಲ್ಲರೂ ಹೋದಾಗ ಏನೋ ಕೆಲಸ ಇದ್ದಾಗ ಒಂದು ರ್ಯಾಂಡಮ್ ಆಗಿ ವಿಡಿಯೋನ ಮಾಡಿಕೊಂಡು ಅದಕ್ಕೆ ವಾಯ್ಸ್ ಓವರ್ ಕೊಟ್ಟು ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೆ. ಬಟ್ ಇವತ್ತು ಡೈರೆಕ್ಟಾಗಿ ಮಾತಾಡಿ ಇದೇ ಥರ ವಿಡಿಯೋನ ಹಾಕ್ಬೇಕಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಈಗ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನನಗೂ ಸ್ವಲ್ಪ ರಿಫ್ರೆಶ್ಮೆಂಟ್ ಬೇಕಿತ್ತು, ಯಾಕಂದರೆ ಫುಲ್ಲು ಬ್ಯುಸಿ ಇತ್ತೀಚೆಗಂತೂ ಟೈಮೇ ಸಾಕಾಗ್ತಿಲ್ಲ ಅಂತ ಅನ್ನಿಸ್ತಿದೆ. ಹಾಗಾಗಿ ಇವತ್ತು ಒಂದು ಸ್ವಲ್ಪ ಆರಾಮಾಗಿ ಇದ್ದು ಬರೋಣ ಅಂತ ಅಂದ್ಕೊಂಡಿದ್ದೀನಿ ನಮ್ಮ ಸ್ಟೂಡೆಂಟ್ಸ್ ಜೊತೆಲಿ. ಬನ್ನಿ ಈಗ ಹೊರಡೋಣ. ಆಲ್ಮೋಸ್ಟು ಟೆನ್ ತರ್ಟಿ ಆಗಿದೆ. ನಮ್ಮ ಸ್ಟೂಡೆಂಟ್ ಒಬ್ಬರು ಆಲ್ರೆಡಿ ಬಂದಿದ್ದಾರೆ. ನಾನು ಈಗ ಹೊರಡಬೇಕು. ವಿಡಿಯೋ ಸ್ಟಾರ್ಟ್ ಮಾಡೋ ಅಷ್ಟರಲ್ಲಿ ಕರೆಕ್ಟಾಗಿ ಫೋನ್ ಬಂತು. ನಾನು ಈಗ ಹೊರಡ್ ಹೊರಡ್ತಾ ಇದ್ದೀನಿ ಶಾಪ್ ಹತ್ರ ಹೋಗ್ಬಿಟ್ಟು ಮತ್ತೆ ನಾನು ಸಿಗ್ತೀನಿ.
ನಾನು ಹೋಗೋ ಅಷ್ಟರಲ್ಲಿ ನಮ್ಮ ಸ್ಟೂಡೆಂಟ್ಸ್ ಕೂಡ ಎಲ್ಲರೂ ಕೂಡ ಬಂದಿದ್ದರು. ಹಾಗೆ ನಮ್ಮ ಸ್ಟೂಡೆಂಟ್ ಒಬ್ಬರು, ಇದು ನಾನು ಲಾಸ್ಟ್ ಬ್ಯಾಚಲ್ಲಿ ಸರ್ಟಿಫಿಕೇಟಲ್ಲಿ ಹಾಕ್ಕೊಂಡಿದ್ದಂಥ ಸ್ಯಾರಿ ನನಗೊಂದು ಬೇಕು, ತರಿಸ್ಕೊಡಿ ಮ್ಯಾಮ್ ಅಂತ ಕೇಳಿದರು. ಸರಿ ಅಂದ್ಬಿಟ್ಟು ಅವ್ರಿಗೂ ಕೂಡ ತರಿಸಿದ್ದೆ. ಈಗೂ ಬಂದಿದ್ರಲ್ಲ ಅಂತ ಎಲ್ಲ ಕಲೆಕ್ಟ್ ಮಾಡಿಕೊಂಡ್ರು. ಹಾಗೆ ಓಪನ್ ಮಾಡಿ ನೋಡಿಬಿಡಿ, ಏನಾದರೂ ಡ್ಯಾಮೇಜ್ ಏನಾದರೂ ಆ ಥರದ್ದು ಇತ್ತಂದರೆ ನೋಡ್ಕೊಂಬಿಡಿ ಈಗಲೇ ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು. ಬ್ಲ್ಯಾಕ್ ಕಲರಲ್ಲಿ ಸ್ಯಾರಿ, ಸಿಲ್ವರ್ ಮತ್ತು ಗೋಲ್ಡಲ್ಲಿ ಫ್ಲವರ್ ಬಂದಿದೆ. ಬ್ಲೌಸ್ ಕೂಡ ಈ ಥರ ಬಂದಿತ್ತು ವರ್ಕು, ಬಟ್ ನಾನು ಬ್ಲೌಸ್ನ ಸ್ಟಿಚ್ ಮಾಡಿಸಿರ್ಲಿಲ್ಲ, ನಾನು ರೆಡಿ ಬ್ಲೌಸ್ನ ತಗೊಂಡಿದ್ದೆ. ಡೈ ಡೀಟೇಲಿಂಗಾಗಿ ಬೇಕು ಅಂತ ಗೋಲ್ಡ್ ಸ್ಯಾರಿ ಏನೋ ಒಬ್ಬರು ಕೇಳಿದರು, ಅದು ನೆಕ್ಸ್ಟ್ ತೋರಿಸ್ತೀನಿ, ಯಾರಿಗಾದರೂ ನೋಡೋ ಇಂಟ್ರೆಸ್ಟ್ ಇದ್ದರೆ ನೆಕ್ಸ್ಟ್ ತೋರಿಸ್ತೀನಿ. ನಾನು ಅವತ್ತು ವೇರ್ ಮಾಡಿದಂಥದ್ದು ಸೇಮ್ ಸ್ಯಾರಿ, ಇದೇ ಥರನೇ ಒಂದು ಅರೌಂಡ್ ಒಂದು ಏಯ್ಟ್ ಹಂಡ್ರೆಡ್ ನೈನ್ ಹಂಡ್ರೆಡ್ ಆ ರೇಂಜಲ್ಲಿ ಸಿಗುತ್ತೆ. ತುಂಬಾ ಚೆನ್ನಾಗಿದೆ ಸ್ಯಾರಿ ಕೂಡ. ಯಾವುದಾದ್ರೂ ಫಂಕ್ಷನ್ಗೆ ಪಾರ್ಟಿ ವೇರ್ ಥರ ಯೂಸ್ ಮಾಡ್ಕೊಬೋದು. ಇದು ಆನ್ಲೈನಲ್ಲೇ ಪರ್ಚೇಸ್ ಮಾಡಿರೋದು ನಾನು. ಯಾರಿಗಾದರೂ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಅದ್ರ ಬಗ್ಗೆ ಡೀಟೇಲ್ಸ್ನ ಕೊಡ್ತೀನಿ. ಸ್ವಲ್ಪ ಟ್ರಾನ್ಸ್ಪರೆಂಟ್ ಅಂತ ಅನಿಸುತ್ತೆ, ಬಟ್ ಓಕೆ, ವೇರ್ ಮಾಡಿದಾಗ ಅಷ್ಟೊಂದೇನು ಅನಿಸಲ್ಲ. ನನಗವತ್ತು ಆ ಥರ ಫೀಲ್ ಏನಾಗಲಿಲ್ಲ, ಯಾಕಂದರೆ ನಾನು ಫುಲ್ ಸ್ಲೀವಲ್ಲಿ ಬ್ಲೌಸು ಮತ್ತು ಫುಲ್ಲು ಅದು ಒಂಥರ ಟೀ ಶರ್ಟ್ ಥರ ಬರುತ್ತೆ ಬ್ಲೌಸು, ಆ ಥರದನ್ನು ವೇರ್ ಮಾಡಿದ್ದೆ. ಹಂಗಾಗಿ ನನಗೇನು ಅಷ್ಟೊಂದು ಫ್ರಂಟಲ್ಲಿ ಬೋಟ್ ನೆಕ್ ಥರನೂ ಇತ್ತು, ಹಂಗಾಗಿ ಅಷ್ಟೊಂದು ನನಗೇನು ಟ್ರಾನ್ಸ್ಪರೆಂಟ್ ಅಂತ ಅನ್ನಿಸ್ಲಿಲ್ಲ ನೈಟ್ ಟೈಮ್ ವೇರ್ ಮಾಡಿದ್ರಿಂದ. ಈ ಥರ ಇದೆ ಸ್ಯಾರಿ, ಒಂದು ಸಿಲ್ವರು ಮತ್ತು ಒಂದು ಗೋಲ್ಡ್ ಕಲರ್ ಫ್ಲವರು, ಒಂಥರ ಡಿಫ್ರೆಂಟಾಗಿ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ಹಾಗೆ ಇನ್ನೊಬ್ಬರು ಕೂಡ ನೋಡಿಬಿಟ್ಟು ನನಗೂ ಇಷ್ಟ ಆಯಿತು ಅಂತ ಅವರು ಕೂಡ ಹಾಕ್ಕೊಂಡು ಹಾಗೆ ನೋಡ್ತಾಯಿದ್ರು. ಬ್ಲ್ಯಾಕ್ ಕಲರ್ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಅಲ್ವಾ, ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಹಂಗಾಗಿ ಅವರು ಕೂಡ ನೋಡಿದ್ರು. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತೆಲ್ಲ ಹಾಗೆ ಮಾತಾಡ್ಕೊಂಡು ಕೂತಿದ್ವಿ. ಅವರು ಎಲ್ಲ ಹೇಗಿದೆ, ಕ್ಲಾಸ್ ಮುಗಿಸ್ಕೊಂಡೋದ್ಮೇಲೆ ಎಲ್ಲ ತುಂಬ ಮಿಸ್ ಮಾಡ್ಕೊತಿದ್ದೀವಿ ಅಂತ ಹೇಳಿದ್ರು. ನಾನು ಕೂಡ ಅಷ್ಟೇ ತುಂಬಾ ಮಿಸ್ ಮಾಡ್ಕೊತಿದ್ದೀನಿ, ಬಟ್ ಏನು ಮಾಡೋಕ್ಕಾಗಲ್ಲ. ಮತ್ತು ನಾವು ಊಟಕ್ಕೆ ಹೋಗೋಣ ಅಂದ್ಬಿಟ್ಟು ಇವತ್ತು ಫೈನಲಾಗಿ ಸೆಲೆಕ್ಟ್ ಮಾಡಿದಂಥ ಜಾಗ ಉಗ್ಗಿ ಬಂಡಿ ಅಂತ, ಇಲ್ಲೇ ನಮ್ಮ Kunigal ಹೈವೇಯಲ್ಲಿದೆ. ತುಂಬ ದಿನಗಳಿಂದ ಬರಬೇಕಂತ ಅಂದ್ಕೊಂಡಿದ್ವಿ, ಬಟ್ ಆಗಿರಲಿಲ್ಲ. ಇದು ಬಂದು ಪ್ಯೂರ್ ವೆಜ್ಜು. ಇವತ್ತು ಸ್ಯಾಟರ್ಡೆ ಆಗಿತ್ತು. ಕೆಲವರು ಸ್ಯಾಟರ್ಡೆ ನಾನ್ ವೆಜ್ ತಿನ್ನಲ್ಲ ಅಂದರು, ಹಂಗಾಗಿ ವೆಜ್ಗೆ ಹೋಗೋಣ, ಒಬ್ರನ್ನ ಬಿಟ್ಟು ಒಬ್ಬರು ತಿನ್ನೋದು ಅಷ್ಟು ಚೆನ್ನಾಗಿರಲ್ಲ ಅಂದ್ಕೊಂಡು, ಹಾಗೆ ಒಬ್ಬರು ವೆಜಿಟೇರಿಯನ್ ಕೂಡ ಇದ್ದಾರೆ, ಹಂಗಾಗಿ ಬೇಡ ಅವ್ರ ಮುಂದೆ ಅವ್ರಿಗೂ ಅನ್ಕಂಫರ್ಟಬಲ್ ಆಗೋದು ಬೇಡ, ಎಲ್ಲರೂ ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡೋಣ ಅಂತ ಅಂದ್ಕೊಂಡಾಗ ಎಲ್ಲರೂ ಖುಷಿಯಾಗಿರಬೇಕು ಅಂದ್ಬಿಟ್ಟು ಈ ಒಂದು ಜಾಗನ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿಗೆ ಬಂದ್ವಿ. ಚೆನ್ನಾಗಿದೆ, ಪರವಾಗಿಲ್ಲ. ಪ್ರೈಸು ಸ್ವಲ್ಪ ಜಾಸ್ತಿ, ಬಟ್ ಹೊರಗಡೆ ಅಲ್ಲಿಯ ವಾತಾವರಣ ತುಂಬಾ ಚೆನ್ನಾಗಿದೆ. ಮೇಲ್ಗಡೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಇದು ಉಗಿ ಬಂಡಿ ಅಂತ ಹೆಸರು ಏನಿಟ್ಟಿದ್ದಾರೆ ಅಂದರೆ ಫುಲ್ಲು ರೈಲ್ವೆ ಸ್ಟೇಷನ್ನು ಮತ್ತು ಟ್ರೈನು ಆ ಒಂದು ಥೀಮಲ್ಲಿ ಮಾಡಿರೋ ಅಂಥ ರೆಸ್ಟೋರೆಂಟು. ಡೀಟೇಲಿಂಗಾಗೆಲ್ಲ ನಾನೇನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ನಾವು ಕೂಡ ಬಂದಿರೋದು ಫಸ್ಟ್ ಟೈಮ್ ಅಲ್ವಾ, ಹೇಗಿರುತ್ತೆ ಫುಡ್ಡೆಲ್ಲ ನೋಡೋಣ ಫಸ್ಟು. ಚೆನ್ನಾಗಿದೆ ಓಕೆ ಅಂತ ಅನಿಸಿದ್ರೆ ಆಮೇಲೆ ಬೇಕಾದರೆ ಇನ್ನು ಡೀಟೇಲಾಗಿ ತೋರಿಸೋಣ ಅಂತ ಅಂದ್ಕೊಂಡೆ. ಸುಮ್ ತುಂಬಾ ಸಿಂಪಲ್ಲಾಗಿ ಚೆನ್ನಾಗಿ ಮಾಡಿದ್ದಾರೆ. ಆ ರೈಲ್ವೆ ಬೋಗಿಗಳಲ್ಲೂ ಕೂಡ ಒಳಗಡೆ ಹೋಗಿ ಊಟ ಮಾಡ್ಬೋದು. ಅಲ್ಲಿ ಎ ಸಿ ಇದೆ, ಇದು ನಾನ್ ಎ ಸಿ. ನಮಗೆ ಎಷ್ಟೊಂದು ಜನಕ್ಕೆ ಎ ಸಿ ಆಗಲ್ಲ, ಹಂಗಾಗಿ ನಮಗೆ ನ್ಯಾಚುರಲಾಗಿ ಗಾಳಿಯಲ್ಲಿ ಕುತ್ಕೊಂಡು ಊಟ ಮಾಡೋದೇ ಇಷ್ಟ ಅಂದ್ಬಿಟ್ಟು ನಾವು ಇದನ್ನು ಚೂಸ್ ಮಾಡ್ಕೊಂಡ್ವಿ. ರೈಲ್ವೆ ಸ್ಟೇಷನಲ್ಲಿ ಕುತ್ಕೊಂಡು ಊಟ ಮಾಡ್ತಿದ್ದೀವಿ ಅನ್ನೋ ಥರ ಫೀಲ್ ಇವಾಗ. ಹಾಗೆ ಮೇಲ್ಗಡೆನೂ ಕೂಡ ಇದೆ, ಜಾಸ್ತಿ ಜನ ಇದ್ದಾಗ ಮೇಲ್ಗಡೆ ಬಿಡ್ತಾರಂತೆ. ನಮಗೆ ನಾವು ಹೋದಾಗ ತುಂಬ ಕಡಿಮೆ ಇದ್ದರು ಜನ, ಆಮೇಲೆ ಆಮೇಲೆ ಜಾಸ್ತಿ ಆದರು. ಬಟ್ ನಾವು ಅಲ್ಲೇನು ಮತ್ತೆ ನೋಡೋಕೆ ಹೋಗಲಿಲ್ಲ. ಫುಡ್ ವೈಸ್ ಹೇಳಬೇಕಂದ್ರೆ ಪರವಾಗಿಲ್ಲ, not bad ಅಂತಲೇ ಹೇಳ್ಬೋದು. ಬಟ್ ಸ್ವಲ್ಪ ಪ್ರೈಸ್ ಕಾಸ್ಟ್ಲಿ ಆಯಿತು, ಇದೇ ದುಡ್ಡಿಗೆ ನಾನ್ ವೆಜ್ಜೇ ತಿನ್ಬೋದಿತ್ತು ಅಂತ ಅನಿಸುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ. ಬಟ್ ಕ್ಲೀನಾಗಿ ಮತ್ತು ಟೇಸ್ಟಿಯಾಗಿ ಕೂಡ ಇತ್ತು, ಚೆನ್ನಾಗಿತ್ತು. ಮತ್ತು ಕ್ವಾಲಿಟಿ ಕ್ವಾಂಟಿಟಿ ಎಲ್ಲದೂ ಕೂಡ ಓಕೆ ಅಂತ ಅನ್ನಿಸ್ತು. ಅದಾದಮೇಲೆ ಐಸ್ ಕ್ರೀಮ್ ಕೂಡ ತಗೊಂಡ್ವಿ ಲಾಸ್ಟಿಗೆ ಸ್ವಲ್ಪ. ಚೆನ್ನಾಗಿತ್ತು, ಆರಾಮಾಗಿ ಕುತ್ಕೊಂಡು ಮಾತಾಡಿಕೊಂಡು ಎಲ್ಲರೂ ಒಟ್ಟಿಗೆ ಊಟ ಮಾಡಿದ್ದು. ಪ್ರತಿದಿನ ನಮ್ಮ ಕ್ಲಾಸಲ್ಲಿ ಕೂಡ ಎಲ್ಲ ಒಟ್ಟಿಗೆ ಊಟ ಮಾಡ್ತಿದ್ವಿ. ಅದೊಂದು ದಿನ ನೆನೆಸ್ಕೊತಿರ್ತೀವಿ, ಮಿಸ್ ಮಾಡ್ಕೊತೀವಿ ಅಂತೆಲ್ಲ ತುಂಬ ಹೇಳ್ತಿದ್ರು. ಬಟ್ ನನಗೂ ಫೀಲ್ ಆಗುತ್ತೆ, ಅದು ಅದಕ್ಕೇನು ನನಗೆ ಯಾವ ರೀತಿ ರೆಸ್ಪಾನ್ಸ್ ಮಾಡಬೇಕಂತ ನಿಜ ಗೊತ್ತಾಗಲ್ಲ. ಎಲ್ಲರೂ ಕೂಡ ಹಾಗೆ ಅಂತಿರ್ತಾರೆ, ಎಷ್ಟು ಚೆನ್ನಾಗಿತ್ತು ಕ್ಲಾಸಸ್ ಎಲ್ಲ ಇದ್ದಾಗ, ಮುಗ್ದೋಯ್ತಲ್ಲ ಮಿಸ್ ಮಾಡ್ಕೊತಿದ್ದೀವಿ ಅಂತ ಎಲ್ಲರೂ ಹೇಳ್ತಾರೆ. ನಿಜ ನನಗೂ ಸ್ವಲ್ಪ ಬೇಜಾರಾಗುತ್ತೆ. ಹಾಗೆ ನಮ್ಮ ಜೊತೆ ಇದ್ದಷ್ಟು ದಿನ ನಾವು ಖುಷಿಯಾಗಿ ಕಳೆದಿದ್ದೀವಲ್ಲ ಅಂತ ಕೂಡ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಇದೆ. ಊಟ ಎಲ್ಲ ಮುಗಿದ್ಮೇಲೆ ಸಡನ್ನಾಗಿ ಪ್ಲ್ಯಾನ್ ಮಾಡಿ ಹೇಗೂ ಬಂದಿದ್ದೀವಲ್ಲ, ಎಲ್ಲರೂ ಒಂದೇ ಇದರಲ್ಲಿ ಸಿಕ್ಕಿದ್ದೀವಲ್ಲ ಅಂದ್ಬಿಟ್ಟು ಒಂದು ರೀಲ್ಸ್ ಮಾಡೋಣ ಅಂತ ಒಂದಷ್ಟು ಕ್ಲಿಪ್ಪಿಂಗ್ಸ್ನು ಕೂಡ ತಗೊಂಡ್ವಿ. ಇದನ್ನು ಆಲ್ರೆಡಿ ನಾನು ಶಾರ್ಟ್ಸಲ್ಲಿ ಪೋಸ್ಟ್ ಮಾಡಿದ್ದೆ. ಚೆನ್ನಾಗಿ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ನಮಗೂ ಕೂಡ ಎಷ್ಟು ಖುಷಿಯಾಗುತ್ತೆ ಅಂದರೆ ನೋಡಿದಾಗ ನಿಜವಾಗ್ಲೂ ಆ ಒಂದು ಟೈಮು, ಆ ಒಂದು ಸ್ಪೆಷಲ್ ಮೂಮೆಂಟ್ಸ್ ಮತ್ತೆ ನಾವು ನಿಜವಾಗ್ಲೂ ಸಿಗುತ್ತೋ ಏನೋ ಗೊತ್ತಿಲ್ಲ. ಬಟ್ ಅವತ್ತಂತೂ ತುಂಬಾ ಎಂಜಾಯ್ ಮಾಡಿದ್ವಿ ಎಲ್ಲರೂ ಅಂತಲೇ ಹೇಳ್ಬೋದು. ಒಂದೇ ಟೇಕಲ್ಲಿ ನಿಜವಾಗ್ಲೂ ಯಾವ ರೀಲ್ಸು ಕೂಡ ಕಂಪ್ಲೀಟ್ ಆಗಲ್ಲ, ಜಾಸ್ತಿ ಜನ ಇದ್ದಾಗ ಒಂದು ಸ್ವಲ್ಪ ಟೇಕೆಲ್ಲ ತಗೋಬೇಕಾಗುತ್ತೆ. ಫೈನಲಾಗಿ ನಾವು ಅಂದ್ಕೊಂಡಂಗೆ ಬಂತು ಕ್ಲಿಪ್ಪಿಂಗ್ಸ್ ಎಲ್ಲ. ಅದಾದಮೇಲೆ ಈಗ ಅಲ್ಲಿಂದ ನಾವು ಹೊರಟ್ವಿ. ಹೊರಗಡೆ ಬರಬೇಕಾದ್ರೆ ಅಲ್ಲೇ ಒಂದು ನಾರ್ಮಲಾಗಿ ಈ ಥರ ದೊಡ್ಡ ದೊಡ್ಡ ಹೋಟೆಲ್ಲು, ಫುಡ್ ರೆಸ್ಟೋರೆಂಟ್ ಅಂದಾಗ ಅಲ್ಲಿ ಹೊರಗಡೆ ಈ ಥರ ಶಾಪ್ಗಳು ಕೂಡ ಇಟ್ಟಿರ್ತಾರೆ.
ಯಾರೆಲ್ಲ ಟೂರಿಸ್ಟ್ ಬರ್ತಾರೆ, ಏನಾದರೂ ನೋಡಿದ ತಕ್ಷಣ ಇಷ್ಟ ಆಗುತ್ತೆ, ಶಾಪಿಂಗ್ ಮಾಡ್ತಾರೆ ಅಂದ್ಬಿಟ್ಟು ಇಟ್ಟಿರ್ತಾರೆ. ನೋಡೋಕ್ಕಂತೂ ತುಂಬಾ ಕಲರ್ಫುಲ್ಲಾಗಿ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಯಾವ್ದು ನೋಡೋದು ಯಾವ್ದು ಬಿಡೋದು ಅನ್ನೋ ಥರ ಅನ್ನಿಸ್ತಿತ್ತು, ಅಷ್ಟು ನೀಟಾಗಿ ಜೋಡಿಸಿದ್ರು. ಹಾಗೆ ಪ್ರೈಸು ಕೇಳಿದ್ವಿ, ಸ್ವಲ್ಪ ಕಾಸ್ಟ್ಲಿ ಅಂತಲೇ ಅನ್ನಿಸ್ತು. ಆಲ್ಮೋಸ್ಟ್ ಈ ಥರ ಜಾಗಗಳಲ್ಲಿ ಎಲ್ಲ ಐಟಮು ಕಾಸ್ಟ್ಲಿನೇ ಇರುತ್ತೆ. ಹಾಗೆ ಕ್ವಾಲಿಟಿನೂ ಕೂಡ ತುಂಬಾ ಚೆನ್ನಾಗಿತ್ತು. ಯಾರಾದರೂ ತಗೊಳ್ಳೋರು ಏನಾದರೂ ಬೇಕಂದರೆ ತಗೊತಾರೆ. ಬಟ್ ನಾನೊಂದೆರಡು ಐಟಮ್ನ ಕೇಳಿದೆ, ನಂಗೆ ಸಿಕ್ಕಾಪಟ್ಟೆ ಜಾಸ್ತಿ ಅಂತ ಅನ್ನಿಸ್ಬಿಡ್ತು. ನನ್ನ ಕೈಯಲ್ಲಿ ಇದೆಯಲ್ಲ ಒಂದು ವುಡನ್ ಸ್ಪ್ಯಾಚುಲ, ಅದು ಒಂದು ಸ್ಪ್ಯಾಚುಲಾಗೆ ಅವ್ರು ಒಂದು ಒನ್ ಸೆವೆಂಟಿನೋ ಟೂ ಹಂಡ್ರೆಡು ಏನೋ ಹೇಳಿದ್ರು, ಬರೀ ಒಂದು ಸ್ಪ್ಯಾಚುಲಾಗೆ. ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಹಂಗಾಗಿ ಬೇಡ ಅಂದ್ಕೊಂಡು ನಾನು ಸುಮ್ಮನೆ ಆದೆ. ನೋಡೋಣ ಏನಿದೆ ಹೊಸ್ದಾಗಿ. ಮಣ್ಣಿನ ಪಾತ್ರೆಗಳು ಕೂಡ ಎಲ್ಲ ಇಟ್ಟಿದ್ರು, ಮಣ್ಣಿಂದು ವಾಟರ್ ಬಾಟಲ್ ಇತ್ತು, ಆಮೇಲೆ ಈ ಥರ ವುಡನ್ ಐಟಮ್ಸ್ ಎಲ್ಲ ಇತ್ತು. ಮಕ್ಕಳಿಗಂತೂ ಆಟ ಸಾಮಾನು ಅದು ಇದು ಏನೇನೋ ಚೆನ್ನಾಗಿ ಕಡಿಮೆ ಇಷ್ಟು ಇರೋದು ಇಷ್ಟು ಕಡಿಮೆ ಜಾಗದಲ್ಲಿ ಅಷ್ಟು ನೀಟಾಗಿ ಅವರೆಲ್ಲ ಆರ್ಗನೈಸ್ ಮಾಡ್ಕೊಂಡಿದ್ರು. ಹಾಗೆ ಸ್ವಲ್ಪ ಸ್ನ್ಯಾಕ್ಸ್ ಐಟಮ್ ಕೂಡ ಇತ್ತು. ನಾನು ಅದು ಹೋಮ್ ಮೇಡ್ ಹಪ್ಳಗಳು ಮತ್ತು ಸಂಡಿಗೆ ಎಲ್ಲ ಕೂಡ ಇಟ್ಟಿದ್ರು. ನೋಡೋಣ, ರಾಗಿ ಸಂಡಿಗೆ ಮತ್ತು ರಾಗಿ ಹಪ್ಳನ ತಗೊತಾ ಇದ್ದೀನಿ, ಯಾವಾಗಾದರೂ ಮಕ್ಕಳಿಗೆ ಹಾಕ್ಕೊಡೋಣ ಅಂದ್ಬಿಟ್ಟು, ಇಷ್ಟ ಆಗುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಅಂದ್ಬಿಟ್ಟು ಅದನ್ನು ತಗೊಂಡೆ. ಅದೊಂದು ಸೆವೆಂಟಿನೋ ಏಯ್ಟಿ ರುಪೀಸ್ ಏನೋ ಆಯಿತು ಎರಡು ಪ್ಯಾಕಿಗೆ. ವಾಟರ್ ಬಾಟಲ್ ನೋಡಿದ್ವಿ, ಚೆನ್ನಾಗಿತ್ತು. ಇದು ಒಂದು ಫೋರ್ ಹಂಡ್ರೆಡೋ ಫೈವ್ ಹಂಡ್ರೆಡ್ ಏನೋ ಹೇಳಿದ್ರು, ಒಂದು ಲೀಟರು, ಬಟ್ ಹೆವಿ ವೆಯ್ಟ್ ಇತ್ತು. ಮತ್ತು ವಾಶ್ ಮಾಡೋದು ಸ್ವಲ್ಪ ಕಷ್ಟ ಈ ಥರ ಬಾಟಲ್ನ ಅಂದ್ಬಿಟ್ಟು ಅದೇನು ತಗೊಳ್ಳಿಲ್ಲ. ಬಟ್ ನೋಡೋಕೆ ಹತ್ರ ಕ್ಯೂಟಾಗಿ ಚೆನ್ನಾಗಿತ್ತು. ಮತ್ತು ಇನ್ನೂ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇಡಿಸ್ಬೇಕಿತ್ತು ಅಂತ ಅನ್ನಿಸ್ತು. ಒಂದು ಲೀಟರ್ ಬಾಟಲು ಅದು ಆಲ್ಮೋಸ್ಟ್ ಒಂದು ಟು ಎರಡು ಕೆ ಜಿ ಇತ್ತದು. ಅದಕ್ಕೆ ನೋಡ್ಬಿಟ್ಟು ಹಾಗೆ ಬಂದ್ವಿ, ಚೆನ್ನಾಗಿತ್ತಲ್ಲ ಅಂತ ಅಲ್ಲಿಂದ ನಾವು ಮತ್ತೆ ವಾಪಸ್ ಬಂದ್ವಿ. ಬಂದಮೇಲೆ ಒಂದು ಸ್ವಲ್ಪ ಹೊತ್ತೆಲ್ಲ ಕೂತಿದ್ವಿ. ಹಾಗೆ ನಮ್ಮ ಸ್ಟೂಡೆಂಟ್ ಒಬ್ಬರು ಫೇಶಿಯಲ್ಲು ಐಬ್ರೋಸ್ ಎಲ್ಲ ಮಾಡಿಸ್ಕೊಂಡ್ರು. ನಾನು ಮತ್ತೆ ಯಾವಾಗ ಬರ್ತೀನೋ ಅಂತ ಅವ್ರು ಬೆಂಗಳೂರಿಂದ ಬಂದಿದ್ದರು, ಹಂಗಾಗಿ ಮಾಡಿಸ್ಕೊಂಡ್ರು. ಅದೆಲ್ಲ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಮಾತು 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 ಅಂತಲೇ ಹೇಳ್ಬೋದು, ಅಷ್ಟು ಮಾತಾಡ್ತೀವಿ. ಎಲ್ಲರೂ ಕೂಡ ಅಷ್ಟೇ. ಹಾಗೆ ಕೆಲವೊಬ್ಬರು ಒಂದೊಂದು ಗ್ರೂಪಲ್ಲಿ ಒಬ್ಬರು ಇಬ್ಬರು ಸೈಲೆಂಟ್ ಇರ್ತಾರೆ ಅಷ್ಟೇ, ಇನ್ನು ಮಿಕ್ಕಿದವರೆಲ್ಲ ತುಂಬಾ ಮಾತಾಡ್ತೀವಿ ಅಂತಲೇ ಹೇಳ್ಬೋದು. ಎಲ್ಲ ಮಾತಾಡ್ಕೊಂಡಿದ್ವಿ. ಅವಾಗೆಲ್ಲ ಜಾಸ್ತಿ ವೀಡಿಯೋಸ್ ಎಲ್ಲ ಏನು ಮಾಡೋಕ್ಕೆ ಹೋಗಲಿಲ್ಲ. ನಿಜವಾಗ್ಲೂ ವೀಡಿಯೋ ಎಡಿಟ್ ಮಾಡುವಾಗಲೂ ಕೂಡ ನಾನು ಮತ್ತೆ ನಿಮ್ಮನ್ನೆಲ್ಲ ಮಿಸ್ ಮಾಡ್ಕೊತಿದ್ದೀನಿ ಅಂತ ಅನ್ನಿಸ್ತಿದೆ. ನಿಜವಾಗ್ಲೂ ಎಲ್ಲರಿಗೂ ಮಿಸ್ you. And ನಿಜ ಎಲ್ಲರ ಪ್ರೀತಿ ಸಂಪಾದನೆ ಮಾಡಿರೋದು ಕೂಡ ಒಂದು ದೊಡ್ಡ ಪ್ರೌಡ್ ಫೀಲ್ ಆಗುತ್ತೆ ನನಗೆ. ತುಂಬಾ ಖುಷಿ ಆಯಿತು ಇವತ್ತು. ಫೈನಲಾಗಿ ಎಲ್ಲರನ್ನೂ ಕಳಿಸ್ಕೊಟ್ಮೇಲೆ ಕಸ್ಟಮರ್ಸ್ ಕೂಡ ಇದ್ದರು. ಸ್ಯಾಟರ್ಡೆ ಆಗಿದ್ದರಿಂದ ವೀಕೆಂಡಲ್ಲಿ ಸ್ವಲ್ಪ ಕಸ್ಟಮರ್ಸ್ ಇರ್ತಾರೆ, ಯಾಕಂದರೆ ಫಂಕ್ಷನ್ಗಳು ಅದು ಇದು ಅಂದ್ಬಿಟ್ಟು ಆಲ್ಮೋಸ್ಟ್ ಮತ್ತು ಕೆಲ್ಸಕ್ಕೆ ಹೋಗೋರು ಸ್ಯಾಟರ್ಡೆ ಸಂಡೇನೇ ಫ್ರೀ ಆಗೋದು, ಹಂಗಾಗಿ ಆ ಟೈಮಲ್ಲಿ ಬರ್ತಾರೆ. ಅವ್ರದ್ದು ಕೂಡ ಏನು ಬೇಕಿತ್ತು ಅದನ್ನೆಲ್ಲ ಮಾಡಿ ಕೊಡ್ತಾಯಿದ್ದೀನಿ. ಒಬ್ರದ್ದು ಹೇರ್ ಕಲರ್ ಮತ್ತು ಹೇರ್ ವಾಶ್ ಎಲ್ಲ ಇತ್ತು, ಮತ್ತು ವ್ಯಾಕ್ಸು ಐಬ್ರೋಸ್ ಅದು ಎಲ್ಲ ಇತ್ತು, ಅದನ್ನು ಕೂಡ ಎಲ್ಲ ಮಾಡಿ ಕೊಟ್ಟೆ. ಮಧ್ಯಾಹ್ನ ಎಲ್ಲ ಫುಲ್ಲು ಖುಷಿಯಾಗಿದ್ವಿ. ಸಂಜೆ ಆಗ್ತಾ ಆಗ್ತಾ ಫುಲ್ಲು ಟಯರ್ಡ್ ಆಗೋಯ್ತು, ಯಾಕಂದರೆ ಬ್ಯಾಕ್ ಟು ಬ್ಯಾಕ್ ವರ್ಕು ಕೂಡ ಇತ್ತು ಇವತ್ತು. ಹಂಗಾಗಿ
ಎಲ್ಲರೂ ಹೋದರು. ಟೈಮ್ ಸೆವೆನ್ ತರ್ಟಿ ಆಗ್ತಿದೆ ಟೈಮು. ಕಸ್ಟಮರ್ಸ್ ಕೂಡ ಇದ್ದರು. ಒಂದೇ ಇವತ್ತು ಸ್ವಲ್ಪ ವೀಕೆಂಡ್ ಆಗಿ ಸ್ಯಾಟರ್ಡೇ ಆಗಿರೋದ್ರಿಂದ ವೀಕೆಂಡಲ್ಲಿ ಸ್ವಲ್ಪ ಕಸ್ಟಮರ್ಸ್ ಜಾಸ್ತಿ ಇರ್ತಾರೆ, ಹಾಗಾಗಿ ಲೇಟ್ ಆಯಿತು. ಈಗ ಒಂದು ಎಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಹೋಗಬೇಕು. ತುಂಬಾ ಚೆನ್ನಾಗಿತ್ತು ಇವತ್ತಿನ ದಿನ ಅಂತ ಹೇಳ್ಬೋದು. ಸ್ಟೂಡೆಂಟ್ಸ್ಗಳನ್ನ ತುಂಬ ದಿನ ಆದಮೇಲೆ ಮೀಟ್ ಮಾಡಿ ಖುಷಿ ಆಯಿತು ನನಗೂ ಕೂಡ. ಲಾಸ್ಟ್ ಡೇ ನಮಗೆ ಅಷ್ಟು ಫುಲ್ಫಿಲ್ ಅಂತ ಅನಿಸಿರಲಿಲ್ಲ, ಬಟ್ ಇವತ್ತು ತುಂಬಾ ಎಲ್ಲರೂ ಖುಷಿಯಾಗಿ ತುಂಬ ಚೆನ್ನಾಗಿ ಒಂದು ಟೈಮ್ನ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ನಿಜವಾಗ ತುಂಬಾ ಖುಷಿ ಆಯಿತು. ಎಲ್ಲರೂ ಕೂಡ ಒಂದೇ ಮಾತು, ನಾನೊಂದು ಗ್ರೂಪಲ್ಲಿ ಮೆಸೇಜ್ ಹಾಕಿದ್ದಷ್ಟೇ ಬನ್ನಿ ಅಂತ, ಎಲ್ಲರೂ ಕೂಡ ಬಂದರು. ಹಾಗಾಗಿ ಖುಷಿ ಆಯಿತು ನನಗೂ ಕೂಡ. ಅವರು ಕೂಡ ಎಲ್ಲರೂ ಖುಷಿಯಾಗಿ ಹೋಗಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ಸಿಗ್ತೀನಿ. ಆಲ್ರೆಡಿ ಟೈಮ್ ಆಗೋಯ್ತು, ಮನೆಗೆ ಹೋಗಿ ಈಗ ಮಕ್ಕಳಿಗೆಲ್ಲ ಏನಾದರೂ ಮಾಡಿಕೊಡ್ಬೇಕು. ಹಾಗಾಗಿ ನನಗೂ ಕೂಡ ಫುಲ್ ಟಯರ್ಡ್ ಆಗಿದೆ. ಫುಲ್ ಈಗ ಫ್ರೆಶ್ ಅಪ್ ಆಗಿಬಿಟ್ಟು ಮನೆಗೆ ಹೋಗಿ ಮನೆಯಲ್ಲಿ ಕೆಲಸಗಳನ್ನ ನೋಡಬೇಕು. ಹಾಗಾಗಿ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮತ್ತೆ ಮಾರ್ನಿಂಗ್ ವರ್ಕ್ ಕೂಡ ಇದೆ, ಒಂದು ಎಂಗೇಜ್ಮೆಂಟು ಮೇಕಪ್ ಇದೆ, ಹೋಗಬೇಕು. ಹಾಗಾಗಿ ಎಲ್ಲ ಸ್ವಲ್ಪ ರೆಡಿ ಮಾಡ್ಕೋಬೇಕು. ಮತ್ತು ನಾನು ನಾಳೆ ಒಂದು ಹೊಸ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.